ನಮಸ್ಕಾರ ಪ್ರಿಯ ವೀಕ್ಷಕರ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನಾನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಈ ಒಂದು 2024ರಲ್ಲಿ ಮೊದಲನೆಯ ಹಬ್ಬ ಆಗಿರುವಂತಹದ್ದು ಜನವರಿಯ ತಿಂಗಳಿನಲ್ಲಿ ಬರುವಂತಹ ಮಕರ ಸಂಕ್ರಮಣ. ಈ ಮಕರ ಸಂಕ್ರಮಣದ ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಹಬ್ಬದ ಒಂದು ಏನು ಮಾಸ ಭವಿಷ್ಯ ಅನ್ನೋದು ಹೇಗಿದೆ, ಅದರ ಪ್ರಭಾವ ಅನ್ನುವಂಥದ್ದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಒಂದು ಪರಿಣಾಮವನ್ನ ಬೀರ್ತಾ ಇದೆ 12 ರಾಶಿಗಳ ಮೇಲೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನೋಡಿದಾಗ, ಮಿಥುನ ರಾಶಿಯವರಿಗೆ ಈ ತಿಂಗಳು ಮಿಶ್ರವಾದಂತಹ ತಿಂಗಳು ಅಂತಾನೆ ಹೇಳಬಹುದು, ನಿರೀಕ್ಷಿಸಬಹುದು. ವೃತ್ತಿಯ ಜೀವನದಲ್ಲಿ ಏರಿಳಿತಗಳಿಂದ ಇರಬಹುದಾದಂತಹದ್ದಾಗಿದೆ. ಈ ಸ್ಥಿತಿಯಲ್ಲಿ ನೀವು ಜಾಗೃತರಾಗಿರ್ಬೇಕಾಗತ್ತೆ. ವ್ಯಾಪಾರ ಅಥವಾ ಉದ್ಯೋಗವೇ ಆಗಿರಲಿ, ಎರಡು ಈ ಒಂದು ಡಿಮ್ಯಾಂಡ್ಗಳಲ್ಲಿ ನೀವು ಕಷ್ಟಪಡಬೇಕಾಗುತ್ತೆ. ಇವೆರಡು ಡೈಮೆನ್ಷನಲ್ಲೂ ಕೂಡ ಸ್ವಲ್ಪ ಡಿಮ್ಯಾಂಡ್ ಹೆಚ್ಚಿನದಾಗಿರೋದ್ರಿಂದಾಗಿ ಸ್ವಲ್ಪ ಕಷ್ಟಪಡುವಂತದ್ದಾಗಿರ್ತದೆ. ಎರಡರಲ್ಲೂ ಕೂಡ ವ್ಯಾಪಾರ ಮಾಡೋರಾಗಿರ್ಬಹುದು, ಉದ್ಯೋಗ ಮಾಡೋದ್ರಲ್ಲಾಗಿರ್ಬಹುದು, ಆ ಒಂದು ಇರತದಂತಹ ಒಂದು ರೀತಿಯಾದಂತಹ ಕಷ್ಟಕರವಾದಂತಹ ಕೆಲಸವನ್ನ ಮಾಡಬೇಕಾದಂತಹ ಪರಿಸ್ಥಿತಿ. ವೈಯಕ್ತಿಕವಾಗಿ ವೈಯಕ್ತಿಕ ಸಂಪರ್ಕಗಳು ಏರಿಳಿತಗಳನ್ನ ಹೊಂದಿರ್ತೀರಿ. ಇದು ಕುಟುಂಬದ ಜೀವನದಲ್ಲಿ ಕೆಲವು ಅಪಶ್ರುತಿಯನ್ನ ಉಂಟು ಮಾಡುತ್ತದೆ. ನಿಮ್ಮ ಆರೋಗ್ಯಕ್ಕೆ ವಿಶೇಷವಾದಂತಹ ಗಮನವನ್ನ ಕೊಡಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸಿ. ವಿಶೇಷವಾಗಿ ಈ ಒಂದು ತಿಂಗಳ ಮೊದಲಾರ್ಧದಲ್ಲಿ ವಿದೇಶಕ್ಕೆ ಹೋಗುವ ಸಂಭವವಿರುತ್ತದೆ. ಆಸ್ತಿ ಖರೀದಿ ಮತ್ತು ನಿರ್ವಹಣೆಗೆ ಅನುಕೂಲಕರವಾಗಿರುವಂಥದ್ದಾಗಿರ್ತದೆ. ನಾಲ್ಕನೆಯ ಮನೆಯಲ್ಲಿ ಕೇತು ಮತ್ತು 10ನೇ ಮನೆಯಲ್ಲಿ ರಾಹು ಇರುವಿಕೆ, ಹಾಗೆಯೇ ಅವರ ಮೇಲಿನ ಮಂಗಳನ ಒಂದು ಅಂಶವೂ ಕೂಡ ಅನುಕೂಲಕರವಾಗಿರುವುದಿಲ್ಲ. ಪರಿಣಾಮವಾಗಿ ನೀವು ಕೆಲಸದಲ್ಲಿ ಸ್ವಲ್ಪ ಒತ್ತಡವನ್ನ ಎದುರಿಸಬೇಕಾಗುವಂತ ಪರಿಸ್ಥಿತಿ ಬರ್ತದೆ. ಈ ಗ್ರಹಗಳ ಅನಾನುಕೂಲಕರದಂತಹ ಒಂದು ದೃಷ್ಟಿಯಿಂದಾಗಿ ನೀವು ಕೆಲಸದಲ್ಲಿ ಕೂಡ ಸ್ವಲ್ಪ ಏನು ಒಂದು ಒತ್ತಡವನ್ನು ಅನುಭವಿಸಬೇಕಾಗಿ ಬರ್ತದಂಥದ್ದಾಗ್ತದೆ. ಇನ್ನು ಈ ಸಂದರ್ಭವನ್ನು ಅನುಭವಿಸಬೇಕಾಗ್ತದೆ. ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಕಾರ್ಯನಿರ್ವಹಿಸಲು ನೀವು ಒತ್ತಾಯಿಸಲ್ಪಡುವಂತಹ ರೀತಿಯಾಗ್ತದೆ. ಹಾಗಾಗಿ ಇದರಿಂದಾಗಿ ಸ್ವಲ್ಪ ವೃತ್ತಿ ಜೀವನದಲ್ಲಿ ಏರಿಳಿತಗಳನ್ನ ಹೊಂದುತ್ತೀರಿ. ಏಳನೆಯ ಮನೆಯಲ್ಲಿ ಸೂರ್ಯ ಮತ್ತು ಮಂಗಳರ ಒಂದು ವ್ಯಾಪಾರದಲ್ಲಿ ಏರಿಳಿತಗಳನ್ನ ಸೂಚಿಸುತ್ತವೆ. ಈ ರೀತಿಯಾಗಿ ಸೂರ್ಯ ಮಂಗಳರ ಒಂದು ಸಂಯೋಜನೆ ಅನ್ನುವಂಥದ್ದು ವ್ಯಾಪಾರದಲ್ಲಿ ನಿಮಗೆ ಏರಿಳಿತಗಳನ್ನು ಕೂಡ ಸೂಚಿಸುತ್ತದೆ. ನಿಮ್ಮ ವ್ಯಾಪಾರ ಪಾಲುದಾರಿಕೆಯಾಗಿದ್ರೆ ನಿಮ್ಮ ಒಂದು ಸಂಬಂಧಗಳು ಹದಗೆಡದಲೇ ಇರಬಹುದು. ಇದು ನಿಮ್ಮ ಒಂದು ಸಂಸ್ಥೆಯ ಮೇಲೆ ಪ್ರಭಾವವನ್ನು ಬೀರುವುದರಿಂದ ಇದನ್ನ ಪರಿಹರಿಸಬೇಕು. ಹದಗೆಡುವಂತಹದ್ದು ಆದ್ರೂ ಆಗ್ದಲೇ ಇದ್ರೂ ಕೂಡ ನಿಮ್ಮ ಮಧ್ಯದ ಒಂದು ವೈಮನಸ್ಯು ನಿಮ್ಮ ಒಂದು ಸಂಸ್ಥೆ ಅಥವಾ ನಿಮ್ಮ ಒಂದು ಬಿಸ್ನೆಸ್ನ ಮೇಲೆ ಅದು ನೇರವಾದಂತಹ ಪರಿಣಾಮವನ್ನು ಬೀರುವಂಥದ್ದಾಗ್ತದೆ. ಹಾಗಾಗಿ ಗುರುವು ಇಡೀ ತಿಂಗಳು ನಿಮ್ಮ ಐದನೆಯ ಮನೆಯನ್ನ ನೋಡ್ತಾ ಇರ್ತಾನೆ. ಮತ್ತು ಐದನೆಯ ಮನೆಯ ಅಧಿಪತಿ ಶುಕ್ರನು ಕೂಡ ಆ ಬುಧನೊಂದಿಗೆ ಈ ತಿಂಗಳ ಆರಂಭದಲ್ಲಿ ಆರನೆಯ ಮನೆಯಲ್ಲಿರೋದ್ರಿಂದಾಗಿ ಶಿಕ್ಷಣದಲ್ಲಿ ಸಾಕಷ್ಟು ಪ್ರಗತಿಯನ್ನ ನೀವು ಕಾಣ್ತಾ ಹೋಗ್ತೀರಿ. ಇನ್ನು ಶಿಕ್ಷಣದಲ್ಲಿ ನಿಮ್ಮ ಉತ್ಸಾಹವು ಕೂಡ ಸ್ವಾಭಾವಿಕವಾಗಿ ಬೆಳೆಯುತ್ತಲೇ ಹೋಗ್ತದೆ ಮತ್ತು ನೀವು ವಿಶೇಷವಾಗಿ ಸಂಪೂರ್ಣವಾಗಿ ಗ್ರಹಿಸಲು ಕೂಡ ಪ್ರಯತ್ನಿಸುವಂಥದ್ದಾಗ್ತದೆ. ಈ ಒಂದು ಗ್ರಹಿಕೆ ಅನ್ನುವಂಥದ್ದು ಕೂಡ ಹೆಚ್ಚಿನ ಮಟ್ಟದಲ್ಲಿ ಇರೋದ್ರಿಂದಾಗಿ ಆ ಶಿಕ್ಷಣದಲ್ಲಿ ನಿಮಗೆ ಶನಿಯು ಈ ಒಂದು ಶನಿಯ ಆಶೀರ್ವಾದದಿಂದಾಗಿ ನಿಮ್ಮ ಉನ್ನತ ವ್ಯಾಸಂಗ ಸುಗಮವಾಗಿ ಸಾಗುವಂಥದ್ದಾಗ್ತದೆ. ಇನ್ನು 10ನೇ ಮನೆ ಮತ್ತು 4ನೇ ಮನೆಯ ಮೇಲೆ ರಾಹು ಮತ್ತು ಕೇತುಗಳ ಒಂದು ಪ್ರಭಾವ ಅನ್ನುವಂಥದ್ದು ಕುಟುಂಬದ ಜೀವನದ ಮೇಲೆ ಘರ್ಷಣೆಯನ್ನ ಉಂಟು ಮಾಡಬಹುದಾಗ್ತದೆ. ಪರಸ್ಪರರ ಕಡೆಗೆ ಸಾಮರಸ್ಯದ ಒಂದು ಕೊರತೆ ಸ್ಪಷ್ಟವಾಗಿರುತ್ತದೆ. ಇದು ನಿಮ್ಮ ನಡುವಿನ ಒಂದು ಪ್ರೀತಿಯ ಕೊರತೆಯನ್ನ ಕೂಡ ಸೂಚಿಸುತ್ತದೆ. ಹಾಗಾಗಿ ಪ್ರೀತಿ ಮತ್ತು ಮದುವೆಯ ವಿಚಾರಕ್ಕೆ ಬಂದಾಗ ಮಿಥುನ ರಾಶಿಯಲ್ಲಿ ಇರುವಂತಹವರು ಪ್ರೀತಿಯ ಅನುಕೂಲಕರವಾದಂತಹ ಫಲಿತಾಂಶವನ್ನ ಹೊಂದುತ್ತಾರೆ. ವಿಶೇಷವಾಗಿ ನೀವು ಗುರುವಿನ ಒಂದು 10ನೇ ಮನೆಯ ಮೇಲಿದ್ದು ಇರೋದ್ರಿಂದಾಗಿ 5 ಮತ್ತು 7ನೇ ಮನೆಯಲ್ಲಿ ನೋಡ್ತಾ ಇರೋದ್ರಿಂದಾಗಿ ನಿಮ್ಮ ಒಂದು ಪ್ರೇಮ ವಿವಾಹ ಸಾಧ್ಯ ಆಗುತ್ತದೆ. ಈ ತಿಂಗಳು ವೈವಾಹಿಕ ಸಂಬಂಧದಲ್ಲಿ ಏರಿಳಿತಗಳನ್ನ ತರುತ್ತದೆ. ಏನು 7ನೇ ಮನೆಯಲ್ಲಿ ಮಂಗಳನು ಮತ್ತು ಸೂರ್ಯನ ಉಪಸ್ಥಿತಿಯಿಂದಾಗಿ ಜೀವನ ಸಂಗಾತಿ ಆಕ್ರಮಣಕಾರಿಯಾಗಬಹುದು. ಗುರುವು 11ನೇ ಮನೆಯಲ್ಲಿ ಇರೋದ್ರಿಂದಾಗಿ ನಿಮ್ಮ ಆದಾಯವು ಕೂಡ ಸ್ಥಿರವಾಗಿರಲು ಅಥವಾ ಅನುವನ್ನು ಮಾಡಿಕೊಡುತ್ತಾನೆ. ಈ ಒಂದು ಮೂಲಕವಾಗಿ ಪ್ರಯೋಜನವನ್ನು ನೀಡುತ್ತಾನೆ. ಒಳ್ಳೆಯ ಕೆಲಸವನ್ನ ಮಾಡುವ ಮೂಲಕ ನೀವು ಉತ್ತಮ ಜೀವನವನ್ನ ನೋಡ್ತೀರಿ ಒಂದು ಈ ತಿಂಗಳಿನಲ್ಲಿ. ಇದು ನಿಮ್ಮನ್ನು ತೃಪ್ತಿಪಡಿಸುತ್ತದೆ. 4ನೇ ಮನೆಯಲ್ಲಿ ಕೇತು ಮತ್ತು 10ನೇ ಮನೆಯಲ್ಲಿ ರಾಹು ಇರೋದ್ರಿಂದಾಗಿ ಆರೋಗ್ಯಕ್ಕೆ ಅನುಕೂಲಕರವಾಗಿರೋದಿಲ್ಲ. ಈ ತಿಂಗಳು ನೀವು ದೃಷ್ಟಿ ಸಮಸ್ಯೆಯನ್ನ ಮತ್ತು ಎದೆ ನೋವನ್ನ ಅಥವಾ ಬಿಗಿತವನ್ನ ಅನುಭವಿಸುವಂತದ್ದಾಗ್ತದೆ. ಆದಷ್ಟು ಬೇಗ ಚಿಕಿತ್ಸೆ ಪಡೆಯಿರಿ. ಇದರಿಂದಾಗಿ ಗಂಭೀರವಾಗುವುದನ್ನ ತಡೆಗಟ್ಟಿ ನೀವು ಆರೋಗ್ಯಕರವಾದಂತಹ ಜೀವನವನ್ನ ನಡೆಸಬೇಕೆಂದೇಳಿ ಸೂಚನೆ ನೀಡುತ್ತದೆ. ಇನ್ನು ಪರಿಹಾರ ಏನಪ್ಪ ಮಿಥುನ ರಾಶಿಯವರಿಗೆ ಅಂದ್ರೆ, ಮಂಗಳವಾರ ನೀವು ದೇವಾಲಯದ ಮೇಲೆ ಎರಡು ಮುಖಗಳನ್ನ ಹೊಂದಿರುವಂತಹ ತ್ರಿಕೋನ ಕೆಂಪು ಧ್ವಜವನ್ನ ನೀಡಬೇಕಾಗುತ್ತೆ. ನೀವು ಮಂಗಳವಾರದ ದಿನದಂದು ಎರಡು ಕೋನ ಮುಖ ಇರುವಂತಹ ತ್ರಿಕೋನಾಕಾರದ ಒಂದು ಕೆಂಪು ಧ್ವಜವನ್ನ ಸುಬ್ರಹ್ಮಣ್ಯ ಆಲಯಕ್ಕೋ ಅಥವಾ ಯಾವುದಾದ್ರೂ ಒಂದು ದೇವಾಲಯಕ್ಕೆ ನೀವು ಕೊಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೀವು ಪಡ್ಕೊಳ್ತೀರಿ.
ಸಾಕಷ್ಟು ಒಳಿತನ್ನ ನೀವು ನೋಡ್ತಾ ಹೋಗ್ತೀರಿ. ಸ್ವಲ್ಪ ಕೆಲವೊಂದರಲ್ಲಿ ನಿಮ್ಮನ್ನು ನೀವು ತಿದ್ದುಕೊಳ್ಳೋದ್ರಿಂದಾಗಿ ಅನುಕೂಲವಾಗುತ್ತೆ ಅಂತ ತಿಳಿಸ್ತಾ ಈ ಮೂಲಕವಾಗಿತ್ತು ಈ ಒಂದು ಏನು ಮಿಥುನ ರಾಶಿಯವರ ಒಂದು ಮಕರ ಸಂಕ್ರಾಂತಿಯ ಒಂದು ಮಾಸ ಭವಿಷ್ಯ ಅನ್ನೋದು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯವನ್ನು ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳಿ ಅಂತ ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.